Hi guys, welcome back to our Vidhwani YouTube channel. ಎಲ್ರಿಗೂ ಧನ್ಯವಾದ. ಯಾಕಪ್ಪ ಅಂತಂದರೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಏನೇ ವೀಡಿಯೋ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೆ ನೀವು ಆರಾಮಾಗಿ ನೋಡ್ಕೋಬೋದು ಆಮೇಲೆ. ಆ್ಯಂಡ್ ಇವತ್ತೇನಪ್ಪ ಅಂತಂದರೆ ಚಾತುರ್ಮಾಸ್ಯದಲ್ಲಿ ಹಾಕುವ ರಂಗೋಲಿ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದಾರೆ. ಕೋಜಾವರ ವ್ರತ ಅಂತ ಅಂದ್ಬಿಟ್ಟು ಚಾತುರ್ಮಾಸ್ಯ ಟೈಮಲ್ಲಿ ರಂಗೋಲಿ ಹಾಕೋದು, ಯಾವ ಥರ ರಂಗೋಲಿ ಹಾಕಬೇಕು ಅಂತ ಅದನ್ನು ಇವತ್ತು ನಾವು ಅಮ್ಮನ ಕಡೆ ಕೇಳೋಣ. ಇದು ಮಾಡೋದ್ರಿಂದ ನಿಮ್ಗೇನೇ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು, ಒಳ್ಳೆಯದನ್ನು ಏನಾದರೂ ಅಂದ್ಕೊಂಡಿದ್ರೆ ಅದು ಆಗತ್ತೆ. ಇದು ರುದ್ರದೇವರ ಒಂದು ವ್ರತ, ಶಿವನ ವ್ರತ, ಒಂದು ಶಿವನ ವ್ರತ. ಸೊ ಒಳ್ಳೆಯದಾಗತ್ತೆ, ಬನ್ನಿ ಕೇಳೋಣ. Let's go. ಮಾ
ಏನಪ್ಪ?
ಇವಾಗ ಚಾತುರ್ಮಾಸ್ಯದ ರಂಗೋಲಿ ಬಗ್ಗೆ ಒಂದಿಷ್ಟು ತಿಳಿಸ್ಬೇಕು ಅಂತ ಮಾಡಿತ್ತು.
ಹ್ಞೂ
ಚಾತುರ್ಮಾಸ್ಯದಲ್ಲಿ ಇವಾಗಿನ ಚಾತುರ್ಮಾಸ್ಯ ಬಂತಲ್ಲ ಹತ್ರ, ಅದಕ್ಕೆ ಚಾತುರ್ಮಾಸ್ಯದಲ್ಲಿ ಯಾವ ಥರ ರಂಗೋಲಿ ಹಾಕಬೇಕು ಏನು ಒಂದು ಸ್ವಲ್ಪ ತಿಳಿಸ್ಕೊಡು.
ಹ್ಞೂ ಹ್ಞೂ ನೋಡಪ್ಪ, ಚಾತುರ್ಮಾಸದಲ್ಲಿ ಅನೇಕ ಥರಗಳ ರಂಗೋಲಿ ಅವ.
ಹ್ಞೂ
ನಾನು ಈಗ ಯಾವ್ದು ತಿಳಿಸ್ಕೊಡ್ತೀನಿ ಅಂದ್ರೆ ಕೋಜಾ ಅವರ ವ್ರತ ರಂಗೋಲಿ ಅಂತ ಒಂದದ, ಅದನ್ನು ನಾನು ಈಗ ಹೇಳ್ಕೊಡ್ತೀನಿ.
ಹ್ಞೂ ಓಕೆ.
ಆಮೇಲೆ ವಾರದ ರಂಗೋಲಿನೂ ಅದ, ಅದನ್ನು ಮತ್ತೆ ಹೇಳ್ತೀನಿ ಅಂತ.
ಹ್ಞೂ
ಈಗೇನದ ಇದು ಕೋಜಾವ್ರತ ರಂಗೋಲಿಯನ್ನು ನಾನು ಎಲ್ಲರಿಗೂ ಹೇಳ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ.
ಹಾಂ, ಈಗ ತಿಳಿಸ್ಕೊಡು ಕೋಜಾವರ ವ್ರತ.
ಇದು ಫಸ್ಟಿಗೆ ಇಲ್ಲಿ ಏನು ಹಾಕ್ಬೇಕು? ಶ್ರೀ ಹಾಕ್ಬೇಕು.
ಹ್ಞೂ
ಶ್ರೀ ಹಾಕಬೇಕು.
ಹ್ಞೂ
ಶ್ರೀ ಹಾಕಿ ಇಲ್ಲಿ ರುದ್ರದೇವರು ಬರ್ತಾರೆ, 12 ಮಂದಿ ರುದ್ರದೇವರು ಬರ್ತಾರೆ.
ಹಾಂ, ಇದು ಚಾತುರ್ಮಾಸ್ಯದಾಗ ಡೈಲಿ
ಚಾತುರ್ಮಾಸ 4 ತಿಂಗಳು ಇದನ್ನು ಹಾಕ್ಬೇಕು.
ಅಲ್ಲ, ಡೈಲಿ ಬೆಳಗ್ಗೆ ಹಾಕ್ಬೇಕಾ?
ಡೈಲಿ ಬೆಳಗ್ಗೆ ಎಷ್ಟು ನಾವು ಬೆಳಗ್ಗೆ ಹಾಕ್ತೀವಿ ಅಷ್ಟು ನಮಗೆ ಫಲ ಜಾಸ್ತಿ ಕೊಡ್ತದೆ.
ಹಾಂ ಹಾಂ ಹಾಂ
ಯಾವುದೇ ರಂಗೋಲಿ ಹಾಕ್ರಿ, ಯಾವುದೇ ಸೇವಾ ಇಡ್ರಿ, ಸೂರ್ಯೋದಯಕ್ಕಿಂತ ಮುಂಚೆ ನಾವು ಎದ್ದು ಅವನು ಮಾಡಿದೇವೆ ಅಂದ್ರೆ ದೇವರು ನಮ್ಗೆ ಶೀಘ್ರವಾಗಿ ಫಲ ಕೊಡ್ತಾನೆ ದೇವರು.
ಹಾಂ.
ರುದ್ರದೇವರಂತರೂ ಭಯಂಕರ ಲಘು ಕೊಡ್ತಾನೆ ನಮ್ಗೆ.
ಹ್ಞೂ, ವರಗಳಲ್ಲಿ ಬೇಗ ವರ ಕೊಡೋದಂದರೆ ರುದ್ರದೇವರು.
ಅಂದ್ರೆ ವರ ಕೊಡೋನೇ ರುದ್ರದೇವರು. ಯಾಕಂದ್ರೆ ಅವನಿಂದ ಯಾಕಂದ್ರೆ ಎಲ್ಲ ದೇವತೆಗಳು ಕೊಡ್ತಾರೆ, ಆದ್ರೆ ಇವನು ಲಘು ಅನುಗ್ರಹ ಮಾಡ್ತಾನೆ ಇವನು ರುದ್ರದೇವರು.
ಹ್ಞೂ
ಅದಕ್ಕೆ ಎಲ್ಲರೂ ರುದ್ರದೇವರಿಗೆ ಲಘುನ ಎಲ್ಲ ಅನುಕೂಲ ಮಾಡಿಕೊಡ್ತಾನೆ. ಇವು 12 ಹಾಕ್ಬೇಕು ಇವನು ರುದ್ರದೇವ್ರನ್ನ.
ಹಾಂ, 12 ರುದ್ರದೇವ್ರದ್ದು ಹಾಕ್ಬೇಕಾ?
12 ರುದ್ರದೇವ್ರನ್ನ ಹಾಕ್ಬೇಕು. ಆಮೇಲೆ ಸೂರ್ಯದೇವ್ರನ್ನ 12 ಹಾಕ್ಬೇಕು.
ಹ್ಞೂ ರುದ್ರದೇವ್ರದ್ದು 12, ಸೂರ್ಯಂದು 12.
ಸೂರ್ಯದೇವರ 12. ಸಂಕಲ್ಪ ಮಾಡಬೇಕು. ಯಾವುದೇ ನಾವು ವ್ರತ ಹಿಡಿಬೇಕಾದ್ರೆ ನೀವು ನಾಳೆಯಿಂದಲೇ ಚಾಲು ಚಾತುರ್ಮಾಸ.
ಇವಾಗ ಇನ್ನೇನು ಬಂತು ಚಾತುರ್ಮಾಸ್ಯ.
ನಾಳೆ ಸಂಕಲ್ಪ ಮಾಡಿ ದ್ವಾದಶಿಯಿಂದ ಇದನ್ನು ಹಾಕ್ಬೇಕು ರಂಗೋಲಿ.
ದ್ವಾದಶಿಯಿಂದ ರಂಗೋಲಿ ಹಾಕ್ಬೇಕಾ?
ಹಾಂ, ದ್ವಾದಶಿಯಿಂದ ರಂಗೋಲಿ ಹಾಕಿ ಮುಂದೆ ತುಳಸಿ ದ್ವಾದಶಿ ಬರುತ್ತಲ್ಲ, ಕಾರ್ತಿಕ ದ್ವಾದಶಿ, ಅವತ್ತಿಗೆ ಇದನ್ನು ಸೇವಾ ಮುಗಿಸ್ಬೇಕು ನಾವು.
ಹಾಂ. ಹ್ಞೂ.
ಇದು ರಂಗೋಲಿ ಹಿಡಿದಿದ್ದು. 12.
12 ಆಯಿತು. 12 ರುದ್ರದೇವರಾದರು, 12.
12 ರುದ್ರದೇವರಾದರು, 12 ಸೂರ್ಯ ಆದರು.
ಹ್ಞೂ
ನಾವು ಯಾವೇ ರಂಗೋಲಿ ಹಾಕಿದ್ರು ಮೊದಲೇ ಶಂಖ ಚಕ್ರ ಹಾಕಬೇಕು.
ಹ್ಞೂ. ಶ್ರೀಕಾರ ಹಾಕಿ ಶಂಖ ಚಕ್ರ.
ಶ್ರೀಕಾರ ಹಾಕಿ ಶಂಖ ಚಕ್ರ, ಆಮೇಲೆ ಚಂದ್ರ, ಸೂರ್ಯ.
ಹ್ಞೂ.
ಯಾವುದೇ ರಂಗೋಲಿ ಹಾಕ್ರಿ ನೀವು, ಶಂಖ ಚಕ್ರ ಸೂರ್ಯ ಇವು ಅಂತೂ ಇಷ್ಟು ರಂಗೋಲಿ ಇಷ್ಟಂತೂ ಹಾಕಲೇಬೇಕು.
ಹಾಂ ಹಾಂ ಹಾಂ. ಹ್ಞೂ
ಹಾಕಿ ಕೆಳಗೇನು ಹಾಕ್ಬೇಕು? ಪಾದ ಹಾಕಬೇಕು. ಇದು ಯಾವ ಪಾದ ಅಂದ್ರೆ ಗೋವಿನ ಪಾದ, ಆಕಳ ಪಾದ, ಆಮೇಲೆ ವಿಷ್ಣು ಪಾದ.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ರಂಗೋಲಿಗೂ ನೀವು ಇದನ್ನು ತಪ್ಪದೆ ಇದನ್ನು ಹಾಕಲೇಬೇಕು. ಅಂದರೆ ಇದು ರಂಗೋಲಿ ಪೂರ್ತಿ. ಇದಕ್ಕೆ ನಾವೇನು ಮಾಡಬೇಕು?
ಹಾಂ.
ಅರ್ಶಿನ ಕುಂಕುಮ ಏರಿಸ್ಬೇಕು ಎಲ್ಲದಕ್ಕೂ.
ಇದು ಚಾತುರ್ಮಾಸ್ಯದಲ್ಲಿ.
ಚಾತುರ್ಮಾಸ 4 ತಿಂಗಳು ಇದನ್ನ ರಂಗೋಲಿ ಹಾಕ್ಬೇಕು.
ಹಾಂ.
ಹಾಕಿ ದ್ವಾದಶಿ ಮುಗಿಸ್ಬೇಕು, ಕಾರ್ತಿಕ ದ್ವಾದಶಿ. ಅರ್ಶಿನ ಕುಂಕುಮ ಆಯ್ತಾ, ಇದು ಗೆಜ್ಜೆ ವಸ್ತ್ರ ಏರಿಸ್ಬೇಕು.
ಹ್ಞೂ
ನೀವು ಯಾವುದೇ ರಂಗೋಲಿ ಹಾಕ್ಲಿ, ಯಾವುದೇ ಇದು ಮಾಡಿದ್ರು ಅದು ಗೆಜ್ಜೆ ವಸ್ತ್ರ, ಹೂವು, ಅರ್ಶಿನ ಕುಂಕುಮ ಈ ಥರ ಮಾಡಿ 16 ತೊಗೋಬೇಕು. ಇದನ್ನ 18 ತೊಗೋಬೇಕು. ಇದನ್ನ ಈ ಥರ ಗೆಜ್ಜೆ 18 ತೊಗೋಬೇಕು.
ಹ್ಞೂ.
2 4 6 8 10 12 14 16 18 ತೊಗೋಬೇಕು.
12, 18.
18 ತೊಗೊಂಡು 2 ಕುಬ್ಸ ತೊಗೋಬೇಕು, ಕಣ ಅಂತೀವಲ್ಲ,
ಹ್ಞೂ ಹ್ಞೂ ಹ್ಞೂ
ಆ ಕಣ ತೊಗೊಂಡು ಇದು ಗೆಜ್ಜೆ ಏರಿಸ್ಬೇಕು. ಗೆಜ್ಜೆ ವಸ್ತ್ರ ಆ ರಂಗೋಲಿಗೆ ಏರಿಸ್ಬೇಕು.
ಹ್ಞೂ
ಇಲ್ಲೇನು ರುದ್ರದೇವರು ಸೂರ್ಯ ಹಾಕಿರ್ತೀವಲ್ಲ ಹಿಂಗೆ ಹಿಂಗೆ ಏರಿಸಿ ಮಧ್ಯೆ ಒಂದು ಹೂವು ಇಟ್ಟು
ಹ್ಞೂ.
ಒಂದು ತುಪ್ಪದ ದೀಪ ಹಚ್ಚಿಡ್ಬೇಕು. ಒಟ್ಟು ಒಂದು ದೀಪ ಹಚ್ಚಿಡ್ಬೇಕು ಇಲ್ಲೇ.
ಹ್ಞೂ
ದೀಪ ಹಚ್ಚಿಟ್ಟು ನಿಮ್ಮ ಮನಸ್ಸಿನಲ್ಲಿ ನಿಮ್ಗೆ ಏನು ಕೆಲಸ ಆಗ್ಬೇಕಾಗಿರ್ತದೆ, ಮಕ್ಕಳ ಮದುವೆ ಅಥವಾ ಮಕ್ಕಳು, ನೌಕರಿ, ಯಾವುದೇ ಕೆಲಸ ಆಗ್ಬೇಕಾಗಿತ್ತಂದ್ರೂ ಈ ರಂಗೋಲಿ ಸಂಕಲ್ಪ ಮಾಡಿರಿ.
ಹ್ಞೂ ಹ್ಞೂ
ಇದನ್ನು 4 ತಿಂಗಳು ಹಾಕ್ರಿ. ಕೊನೆಯದಾದಿಸಿ ಒಬ್ಬ ಬ್ರಾಹ್ಮಣ ಮುತ್ತೈದೆ ಕರೆದು ಉಡುಗೊರೆ ಕೊಡ್ರಿ.
ಹ್ಞೂ ಹ್ಞೂ
ಹಾಕೋದ್ರಿಂದ ಎಲ್ಲ ಒಳ್ಳೇದಾಗ್ತದೆ, ಎಲ್ಲ ಚಲೋ ಆಗ್ತದೆ.
ಅಕಸ್ಮಾತ್ ಏನೇ ಜಾಬ್ ಆಗಬೇಕಾಗಿತ್ತು, ಏನೇ.
ಪ್ರತಿಯೊಂದಕ್ಕೂ ನಿಮ್ಮ ಮಗನಿಗೆ ಜಾಬ್ ಆಗ್ಬೇಕಾಯ್ತಾ, ಮಗಳ ಲಗ್ನ ಆಗ್ಬೇಕಾಯ್ತಾ, ಅಥವಾ ಮಕ್ಕಳು ಆಗ್ಬೇಕಾಯ್ತಾ, ನಿಮ್ಮ ಆರೋಗ್ಯ ಸಲಾಗಿ, ನಿಮ್ಮ ಮನೆಯಲ್ಲಿ ಒಟ್ಟು ಯಾರಿಗೂ ಆರೋಗ್ಯ ಇದು ಆಗಿರ್ತದೆ, ಅದಕ್ಕೆ ರುದ್ರದೇವರು ಲಘು ವರ ಕೊಟ್ಬಿಡ್ತಾರೆ.
ಹ್ಞೂ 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 ಹಾಂ,
ಅದರಿಂದ ನೀವು ಇದನ್ನು ಹಾಕೋದ್ರಿಂದ ನಿಮ್ಗೆ 4 ತಿಂಗಳು ಹಾಕೋದ್ರಿಂದ ಎಲ್ಲ ಒಳ್ಳೇದಾಗ್ತದೆ. ಇದಕ್ಕೆ ಕೋಜಾವ್ರತ ರಂಗೋಲಿ ಅಂತೇಳಿ ರಂಗೋಲಿ
ಕೋಜಾವರ ವ್ರತ ಅಂತ ಇದನ್ನು ಚಾತುರ್ಮಾಸ್ಯ ಸ್ಟಾರ್ಟ್ ಆದಾಗ ಸಂಕಲ್ಪ ಮಾಡಿ ಶುರು ಮಾಡಿ.
ಹಾಕ್ಬೇಕು 4 ತಿಂಗಳು. ನಾಳೆ ಸಂಕಲ್ಪ ಮಾಡ್ಬೇಕು, ಯಾಕಂದ್ರೆ ನಾಳೆ ಏಕಾದಶಿ.
ಹಾಂ.
ಯಾವುದೇ ವ್ರತ ಹಿಡಿಬೇಕಾದ್ರೂ ನಾಳೆ ಎಲ್ಲರೂ ಸಂಕಲ್ಪ ಮಾಡ್ಬೇಕು. ನಾನು ಮಾಡ್ತೀನಿ ನಾಳೆ ಸಂಕಲ್ಪ.
ಹ್ಞೂ
ನಾಳೆ ಸಂಕಲ್ಪ ಮಾಡಿ ನಾಡ್ದಿಂದ ನಾವು ಇದನ್ನ ರಂಗೋಲಿ ಹಾಕ್ಬೇಕು.
ಅಂದರೆ ಏಕಾದಶಿನೇ ಸಂಕಲ್ಪ ಮಾಡಿಬಿಡ್ಬೇಕಾ?
ಹೌದು, ವಿಶೇಷ ಚಾತುರ್ಮಾಸ ಸ್ಟಾರ್ಟ್ ಆಗೋ ಏಕಾದಶಿನೇ ನಾವೆಲ್ಲರೂ ಸಂಕಲ್ಪ ಮಾಡ್ಬೇಕು.
ನಾಳೆ ಆಷಾಢ ಏಕಾದಶಿ.
ಆಷಾಢ ಏಕಾದಶಿ ನಿಮ್ಗೆ ಗುರುತು ಇರ್ಬೋದು, ಯಾಕಂದ್ರೆ ಸ್ವಾಮಿಗಳು ನೋಡಿ ನಾಳೆ ಎಲ್ಲರಿಗೂ ಮಾಡಿಸ್ತಾರೆ ಇಲ್ಲಿ.
ಆಷಾಢ ಏಕಾದಶಿ. ನಾಳೆ ಬಂದರು. ಈಗ ಆಷಾಢ ಏಕಾದಶಿಗೆ ಸಂಕಲ್ಪ ಮಾಡಿ
ಅದಕ್ಕೆ ಕಾರ್ತಿಕ ದ್ವಾದಶಿ ಮುಗಿಸ್ಬೇಕು ಇದನ್ನ ರಂಗೋಲಿ.
ಹಾಂ ಹ್ಞೂ ಅಂದರೆ ಏಕಾದಶಿಯಿಂದನೇ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕಾ?
ಏಕಾದಶಿ ಇಲ್ಲ, ಸಂಕಲ್ಪ ಏಕಾದಶಿ.
ಸಂಕಲ್ಪ ಏಕಾದಶಿ ದ್ವಾದಶಿಯಿಂದ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು.
ದ್ವಾದಶಿಯಿಂದ ಸೋಮವಾರದಿಂದ ಇದನ್ನ 4 ತಿಂಗಳು ಹಾಕ್ರಿ, ಎಲ್ಲ ಒಳ್ಳೇದಾಗ್ತದೆ.
ಹ್ಞೂ
ಇದೇ ಥರ ರಂಗೋಲಿಗಳವ, ಚಾತುರ್ಮಾಸದ ರಗಡವ. ನಾನು ಇಷ್ಟ ಇದ್ದರೆ ದಿನ ಒಂದೊಂದು ನಾನು ಹೇಳ್ಕೊಡ್ತೀನಿ. ಭಕ್ತಿಯಿಂದ ಹಾಕ್ಬೇಕು, ಯಾವುದೇ ಹಾಕಿದ್ರು.
ಯಾವುದೇ ಇದ್ರೂ ಭಕ್ತಿ ನಂಬಿಕೆ ಇರಬೇಕು.
ನಂಬಿಕೆ ಭಕ್ತಿಯಿಂದ ಹಾಕ್ರಿ, ನಿಮಗೆಲ್ಲ ದೇವರು ಒಳ್ಳೆ ಮಾಡ್ತಾನೆ.
ಹ್ಞೂ ಓಕೆ, thank you.
ಹರೇ ಶ್ರೀನಿವಾಸ.
Okay, ಕೇಳಿದ್ರಲ್ಲ ಏನೇನು ಹೇಳ್ಕೊಟ್ರು ಅಂತ. ಈ ಥರ ಎಲ್ಲ ಮಾಡಿ ವ್ರತನ ಹಿಡೀರಿ, ವ್ರತನ ಸ್ಟಾರ್ಟ್ ಮಾಡಿ, ನಿಮಗೂ ಒಳ್ಳೆಯದಾಗಲಿ ಆ್ಯಂಡ್ ಎಲ್ರಿಗೂ ಒಳ್ಳೆಯದಾಗಲಿ. ಹೀಗೆ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you, bye.